ಪ್ರತಿಷ್ಠಿತ ಕದನದಲ್ಲಿ ಗೆದ್ದ ಕೈ, ಬಾಡಿದ ಕಮಲ. ಹ್ಯಾಟ್ರಿಕ್ ಸೋಲಿನ ಹೊರೆ ಹೊತ್ತು ಕುಸಿದು ಬಿದ್ದ ನಿಖಿಲ್, ಕೇಸರಿ ತೊರೆದ ಯೋಗೇಶ್ವರ್, ಕೈ ಹಿಡಿದ ಮತದಾರ. ಎರಡು ಮಾಜಿ ಸಿಎಂಗಳ ಪುತ್ರರಿಗೂ ಸೋಲಿನ ಪೆಟ್ಟು. ಇದುವೇ ಸದ್ಯದ ಸ್ಪೆಷಲ್. ನಾನು ಶಂಶೀರ್ ಬುಡೋಳಿ. ಆಡಳಿತಾರೂಢ congress, ಪ್ರತಿಪಕ್ಷ bjp ಪಕ್ಷದ ಪಾಲಿಗೆ ಪ್ರತಿಷ್ಠೆಯ ವಿಷಯ ಆಗಿದ್ದ karnataka ದ 3 ವಿಧಾನಸಭಾ ಕ್ಷೇತ್ರಗಳಿಗೆ ನಡೆದಿದ್ದ ಉಪಚುನಾವಣೆಯ ಮತ ಎಣಿಕೆ ಇವತ್ತು ನಡೆಯಿತು. ಈ ಚುನಾವಣೆಯಲ್ಲಿ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆಶಿ ಗೆದ್ದು ಬೀಗಿದ್ದಾರೆ. ಅತ್ತ ಮಾಜಿ ಸಿಎಂಗಳಾದ HD Kumaraswamy, Basavaraj Bommai, BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೂ bjp ಪಕ್ಷ, ಜೆಡಿಎಸ್ ಪಕ್ಷ ಸೋತು ಸುಣ್ಣ ಆಗಿದೆ. ಒಂದು ರೀತಿಯಲ್ಲಿ ರಾಜಕೀಯ ಪಂಡಿತರ ಮತದಾನೋತ್ತರ ಸಮೀಕ್ಷೆಯನ್ನೇ ಬುಡಮೇಲು ಮಾಡಿದ ಆಡಳಿತಾರೂಢ congress ಪಕ್ಷ 3 ಕ್ಷೇತ್ರಗಳಲ್ಲಿ ಜಯ ಸಾಧಿಸಿದೆ. ಕಿಲಕಿಲ ಅಂತ ದ್ವಿಜಯ ಸಾಧಿಸಿಯೇ ಬಿಟ್ಟಿದೆ. ಚುನಾವಣೆ ಮುನ್ನ ಮತದಾನೋತ್ತರ ಸಮೀಕ್ಷೆಗಳು ಚನ್ನಪಟ್ಟಣ ಮತ್ತು ಶಿಗ್ಗಾಂವಿ ಕ್ಷೇತ್ರದಲ್ಲಿ NDA ಅಭ್ಯರ್ಥಿಗಳು ಹಾಗೂ ಸಂಡೂರು ಕ್ಷೇತ್ರದಲ್ಲಿ congress ಪಕ್ಷ ಗೆಲುವು ಸಾಧಿಸುತ್ತೆ ಹೀಗಂತ ಭವಿಷ್ಯ ಹೇಳಿದ್ದವು. ಆದರೆ ಇದೆಲ್ಲ ಈಗ ಉಲ್ಟಾ ಹೊಡೆದಿದೆ. bjp ಜೆಡಿಎಸ್ ಮೈತ್ರಿಕೂಟ ಸೋತು ಮಖಾಡೆ ಮಲಗಿದೆ. 3 ಕ್ಷೇತ್ರಗಳಲ್ಲಿ congress ಅಭ್ಯರ್ಥಿಗಳು ಗೆದ್ದು ಬೀಗಿದ್ದಾರೆ. ಅಂದಹಾಗೆ ಶಿಗ್ಗಾಂವಿಯಲ್ಲಿ ಯಾಸಿರ್ ಖಾನ್ ಪಠಾಣ್ ಗೆದ್ರೆ, ಸಂಡೂರಲ್ಲಿ ಸಂಸದ ತುಕಾರಾಂ ಇವರ ಪತ್ನಿ ಅನ್ನಪೂರ್ಣ ಗೆದ್ರೆ, ಅತ್ತ ಚನ್ನಪಟ್ಟಣದಲ್ಲಿ ಸಿಪಿ ಯೋಗೇಶ್ವರ್ ಗೆದ್ದಿದ್ದಾರೆ. ವಿಶೇಷ ಅಂದರೆ ಈ 3 ಕ್ಷೇತ್ರಗಳಲ್ಲಿ 2 ಕ್ಷೇತ್ರಗಳಲ್ಲಿ ಇಬ್ಬರು ನಮ್ಮ karnataka ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳ ಪುತ್ರರು NDA ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದರು. ಅದರಲ್ಲಿ ಶಿಗ್ಗಾಂವಿಯಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಇವರ ಪುತ್ರ ಭರತ್ ಬೊಮ್ಮಾಯಿ ಹಾಗೂ ಚನ್ನಪಟ್ಟಣದಲ್ಲಿ HD Kumaraswamy ಇವರ ಪುತ್ರ ನಿಖಿಲ್ ಸ್ಪರ್ಧೆ ಮಾಡಿದರು. ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಇವರು ಲೋಕಸಭೆಯಲ್ಲಿ ಗೆಲುವು ಸಾಧಿಸಿದ ಕಾರಣ ಇವರಿಂದ ತೆರವಾದ ಶಿಗ್ಗಾಂವಿ ಕ್ಷೇತ್ರಕ್ಕೆ ಉಪಚುನಾವಣೆಯಲ್ಲಿ ಬೊಮ್ಮಾಯಿ ಪುತ್ರನಿಗೆ bjp ಟಿಕೆಟನ್ನು ನೀಡಲಾಗಿತ್ತು. ಉದ್ಯಮಿಯಾಗಿದ್ದ ಭರತ್ ಬೊಮ್ಮಾಯಿ ಇದೇ ಮೊದಲ ಬಾರಿಗೆ ಚುನಾವಣಾ ರಾಜಕೀಯಕ್ಕೆ ಧುಮುಕಿದ್ರು. ಆದರೆ ಮೊದಲ ಅಗ್ನಿ ಪರೀಕ್ಷೆಯಲ್ಲಿಯೇ ಭರತ್ಗೆ ಸೋಲು ಎದುರಾಗಿದೆ. ಸತತ 5 ಬಾರಿ ಗೆದ್ದು ಶಿಗ್ಗಾವಿಯನ್ನ ತನ್ನ ಭದ್ರಕೋಟೆ ಮಾಡಿಕೊಂಡಿದ್ದ bjpಗೆ ಈ ಬಾರಿ ಮತದಾರ ಈ ಮೂಲಕ ಶಾಕ್ ಅನ್ನ ನೀಡಿದ್ದಾರೆ. ಸತತ 6 ಬಾರಿ ಸೋಲು ಕಂಡಿದ್ದ congress ಇದೀಗ ಕೊನೆಗೂ ಗೆಲುವಿನ ನಗೆಯನ್ನ ಬೀರಿದೆ. ಬೊಮ್ಮಾಯಿ ಕುಟುಂಬದ ಮೂರನೇ ಕುಡಿಯನ್ನ ವಿಧಾನಸಭೆಗೆ ಪ್ರವೇಶ ಮಾಡುವಂತಹ ಅಥವಾ ಅವರನ್ನ ಕಳುಹಿಸುವಂತಹ ಪ್ರಯತ್ನಕ್ಕೆ ಈ ಮೂಲಕ ಹಿನ್ನಡೆಯಾಗಿದೆ. ಇದೆಲ್ಲ ಒಂದು ಕಥೆಯಾದರೆ, ಒಕ್ಕಲಿಗರ ಕೋಟೆ ಎನಿಸಿರುವಂತಹ ಚನ್ನಪಟ್ಟಣದಲ್ಲಿ ಈ ಬಾರಿ ಸೈನಿಕ ಗೆದ್ದಿದ್ದಾನೆ. HDK versus DKಶಿ ಎಂದೇ ಗುರುತಿಸಲ್ಪಟ್ಟಿದ್ದ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಹಲವು ಸರ್ಕಸ್ಗಳ ಬಳಿಕ congress ಗೆದ್ದೇ ಬಿಟ್ಟಿದೆ. 2019ರ ಲೋಕಸಭಾ ಚುನಾವಣೆಯಲ್ಲಿ ಚುನಾವಣಾ ರಾಜಕೀಯ ಪ್ರವೇಶ ಮಾಡಿದ್ದ ನಿಖಿಲ್ ಕುಮಾರಸ್ವಾಮಿ ಅಂದು ಪಕ್ಷೇತರ ಅಭ್ಯರ್ಥಿ ಸುಮಲತಾ ವಿರುದ್ಧ ಸೋಲನ್ನ ಕಂಡಿದ್ರು. ಎರಡನೇ ಪ್ರಯತ್ನವಾಗಿ 2023ರ ವಿಧಾನಸಭೆ ಚುನಾವಣೆಯಲ್ಲಿ ರಾಮನಗರದಲ್ಲಿ ಸ್ಪರ್ಧೆ ಮಾಡಿದ್ದ ನಿಖಿಲ್ ಕುಮಾರಸ್ವಾಮಿಗೆ ಮತ್ತೆ ಸೋಲಾಗಿತ್ತು. ಇನ್ನು ಚನ್ನಪಟ್ಟಣದಲ್ಲಿ ಶಾಸಕರಾಗಿದ್ದ ಕುಮಾರಸ್ವಾಮಿ ಇವರು ಲೋಕಸಭೆ ಚುನಾವಣೆಯಲ್ಲಿ ಮಂಡ್ಯದಿಂದ ಗೆದ್ದ ಬಳಿಕ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದರು. ಉಪಚುನಾವಣೆಯಲ್ಲಿ ಆರಂಭದಲ್ಲಿ ಸ್ಪರ್ಧೆ ಮಾಡಲ್ಲ ಹೀಗಂತ ಹೇಳಿಕೆಯನ್ನು ನೀಡಿದ್ದ ನಿಖಿಲ್ ಬದಲಾದ ಸಂದರ್ಭದಲ್ಲಿ ಕೊನೆಗೂ ನಾಮಪತ್ರ ಸಲ್ಲಿಸಬೇಕಾಯಿತು. ಆದರೆ ಮೂರನೇ ಬಾರಿಗೂ ಅದೃಷ್ಟದ ಬಾಗಿಲು ಮಾತ್ರ ನಿಖಿಲ್ಗೆ ತೆರೆಯಲೇ ಇಲ್ಲ. ಚನ್ನಪಟ್ಟಣದಲ್ಲಿ ಮಾಜಿ ಪ್ರಧಾನಿ ಜೆಡಿಎಸ್ ವರಿಷ್ಠ HD Deve Gowda, ಮಾಜಿ ಸಿಎಂ HD Kumaraswamy ಸೇರಿದಂತೆ ಅನೇಕ ದಿಗ್ಗಜರು ನಿಖಿಲ್ ಪರ ಅಬ್ಬರದ ಪ್ರಚಾರವನ್ನ ನಡೆಸಿದರು. ಪ್ರಚಾರದ ಸಂದರ್ಭದಲ್ಲಿ ಈ ಬಾರಿಯಾದರೂ ನನ್ನ ಕೈ ಬಿಡಬೇಡಿ ಹೇಗಂತ ನಿಖಿಲ್ ಕಣ್ಣೀರು ಹಾಕಿದ ಪ್ರಸಂಗ ಕೂಡ ಅವತ್ತು ನಡೆದಿತ್ತು. ಆದರೆ ಇಂದು ನಡೆದಂತಹ ಮತ ಎಣಿಕೆಯ ಫಲಿತಾಂಶ ಮತ್ತೆ ನಿಖಿಲ್ಗೆ ನಿರಾಸೆ ಮೂಡಿಸಿದೆ. ಕಳೆದೆರಡು ಚುನಾವಣೆಗಳಲ್ಲಿಯೂ ಸೋಲನ್ನ ಕಂಡಿದ್ದ ನಿಖಿಲ್ ಕುಮಾರಸ್ವಾಮಿ ಇವರು ಸತತ ಮೂರನೇ ಬಾರಿ ಸೋಲು ಕಾಣುವ ಮೂಲಕ ಹ್ಯಾಟ್ರಿಕ್ ಮುಖಭಂಗ ಅನುಭವಿಸಿದ್ದಾರೆ. ಸತತ ಮೂರನೇ ಸೋಲು ತಪ್ಪಿಸಿಕೊಂಡಿರುವಂತಹ ಯೋಗೇಶ್ವರ್ ಇದೇ ಮೊದಲ ಬಾರಿಗೆ ಅಂದರೆ 1999ರಿಂದ ಈವರೆಗೂ 1 ಲಕ್ಷ ಮತಗಳನ್ನು ಪಡೆದುಕೊಂಡಿದ್ದಾರೆ. ಈವರೆಗೂ 9 ವಿಧಾನಸಭಾ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿದ್ದ ಸಿಪಿ ಯೋಗೇಶ್ವರ್ ಇವರಿಗೆ ಇದು 6ನೇ ಗೆಲುವು. ಚನ್ನಪಟ್ಟಣದಲ್ಲಿ ನಡೆದಂತಹ 2009 ಹಾಗೂ 2011ರ ವಿಧಾನಸಭಾ ಉಪಚುನಾವಣೆಗಳಲ್ಲಿ ಗೆದ್ದು 2009ರಲ್ಲಿ ಸೋಲನ್ನ ಕಂಡಿದ್ದ ಸಿಪಿವೈ 2011ರಲ್ಲಿ ಗೆಲುವನ್ನು ಕಂಡಿದ್ರು. karnataka ರಾಜ್ಯದ ಈ ಎಲ್ಲ 3 ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯಲ್ಲಿ 3 ಕ್ಷೇತ್ರಗಳು congress ಪಾಲಾಗಿರುವುದು NDAಗೆ ಭಾರಿ ಶಾಕ್ ಅನ್ನು ನೀಡಿದೆ. ಈ ಮೂಲಕ ನಾವು ಜನರ ಬೆಂಬಲವನ್ನು ಕಳೆದುಕೊಂಡಿಲ್ಲ ಎಂಬಂತಹ ಸಂದೇಶವನ್ನು congress ಪಕ್ಷ ಕೇಸರಿ ಪಾಳಯಕ್ಕೆ ರವಾನೆ ಮಾಡಿದೆ.
ಇನ್ನು ಈ ಬೈ ಎಲೆಕ್ಷನ್ ಮುನ್ನ ಮೂಡ ಹಗರಣ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಹಾಗೂ ವಕ್ಫ್ ಸಂಬಂಧ ಆಡಳಿತಾರೂಢ congress ಮತ್ತು ಪ್ರತಿಪಕ್ಷಗಳಾದ bjp, ಜೆಡಿಎಸ್ ಪಾಳೆಗಳ ನಡುವೆ ಭಾರೀ ವಾಕ್ಸಮರ ನಡೆದಿತ್ತು. ಈ ಮಧ್ಯೆ ನಮ್ಮ karnataka ರಾಜ್ಯದ 3 ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯ ಫಲಿತಾಂಶ ಶನಿವಾರ ಪ್ರಕಟಗೊಂಡಿದ್ದು congress ಪಕ್ಷಕ್ಕೆ ಬೂಸ್ಟರ್ ಅನ್ನ ನೀಡಿದೆ. ಇನ್ನು ಈ ಫಲಿತಾಂಶ 3 ರಾಜಕೀಯ ಪಕ್ಷಗಳಿಗೆ ಪ್ರತಿಷ್ಠೆಯಾಗಿ ಪರಿಣಮಿಸಿತ್ತು. ಅದರಲ್ಲಿ ವಿಶೇಷವಾಗಿ ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆಶಿ ಇವರ ವರ್ಚಸ್ಸನ್ನ ಈ ಚುನಾವಣಾ ಫಲಿತಾಂಶ ಹೆಚ್ಚಿಸಿದೆ. ಇತ್ತ ಮಾಜಿ ಮುಖ್ಯಮಂತ್ರಿಯೂ ಆಗಿರುವ ಕೇಂದ್ರ ಸಚಿವ HD Kumaraswamy, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹಾಗೂ bjp ರಾಜ್ಯಾಧ್ಯಕ್ಷ BY Vijayendra ಇವರ ವರ್ಚಸ್ಸಿಗೆ ಈ ಫಲಿತಾಂಶ ಧಕ್ಕೆ ತಂದಿದೆ ಎಂಬ ವಿಶ್ಲೇಷಣೆ ಚರ್ಚೆ ಕೂಡ ನಡೀತಾ ಇದೆ. ಮೂಡ ವಾಲ್ಮೀಕಿ ಹಗರಣಗಳ ಹಿನ್ನೆಲೆಯಲ್ಲಿ ತಮ್ಮ ಸರ್ಕಾರದ ವಿರುದ್ಧ ಕೇಳಿಬಂದ ಆರೋಪಗಳಿಗೆ ಸಿದ್ದರಾಮಯ್ಯ ಇವರು ಈ ಉಪಚುನಾವಣೆಯಲ್ಲಿ ಪ್ರತಿಪಕ್ಷಗಳಿಗೆ ತಿರುಗೇಟನ್ನ ನೀಡಿದ್ದಾರೆ. ಇನ್ನು ಕುಮಾರಸ್ವಾಮಿ ಮತ್ತು ಬಸವರಾಜ ಬೊಮ್ಮಾಯಿ ಇವರಿಗೆ ತಮ್ಮ ಪುತ್ರರನ್ನ ಗೆಲ್ಲಿಸಲೇಬೇಕಾದಂತಹ ಸ್ಪರ್ಧೆಯಲ್ಲಿ ಸೋತು ಬಿಟ್ಟಿದ್ದಾರೆ. ಇನ್ನು ಡಿಕೆಶಿ ಅವರಂತೂ ಈ ಬೈ ಎಲೆಕ್ಷನ್ನಲ್ಲಿ ತಮ್ಮ ರಾಜಕೀಯ ಎದುರಾಳಿ ಕುಮಾರಸ್ವಾಮಿ ಇವರನ್ನ ಸೋಲಿಸಿ ತೊಡೆಯನ್ನ ತಟ್ಟಿದ್ದಾರೆ, ಗೆಲುವಿನ ನಗೆಯನ್ನ ಬೀರಿದ್ದಾರೆ. ಇನ್ನು bjp ರಾಜ್ಯಾಧ್ಯಕ್ಷ ವಿಜಯೇಂದ್ರ ಈ ಉಪಚುನಾವಣೆಯಲ್ಲೂ ಸೋತ ಬೆನ್ನಲ್ಲೇ ಮುಂದಿನ ಹಾದಿಯಲ್ಲಿ ಇವರಿಗೆ ಕಲ್ಲು ಮುಳ್ಳು ಎದುರಾಗುವಂತಹ ಸಾಧ್ಯತೆ ದಟ್ಟವಾಗಿದೆ. ಯಾಕಂದ್ರೆ ಇವರದ್ದೇ ಪಕ್ಷದ ಅತೃಪ್ತ ನಾಯಕರು ಇವರ ವಿರುದ್ಧ ಈ ಮುಂಚೆ ಅತೃಪ್ತಿಯನ್ನ ವ್ಯಕ್ತಪಡಿಸಿದ್ರು. ಇದೀಗ ಈ ಭಿನ್ನಮತ ಮತ್ತೆ ಹೆಚ್ಚಾಗುವಂತಹ ಸಾಧ್ಯತೆ ದಟ್ಟವಾಗಿದೆ. ಒಟ್ಟಿನಲ್ಲಿ ಈ ಎಲ್ಲ ವಿವಾದಗಳನ್ನು ಮೆಟ್ಟಿ ನಿಂತು karnataka ರಾಜ್ಯದ 3 ವಿಧಾನಸಭೆಯ ಕ್ಷೇತ್ರಗಳಲ್ಲಿ ನಡೆದಂತಹ ಬೈ ಎಲೆಕ್ಷನ್ನಲ್ಲಿ congress ಗೆದ್ದು ಮುಂದೆ ತಾನು ಆಡಳಿತದಲ್ಲಿ ಇರುವುದು ಇಂತಹ ವಿಚಾರದಲ್ಲಿ ಭದ್ರತೆಯನ್ನ ಮತ್ತಷ್ಟು ಹೆಚ್ಚಿಸಿಕೊಂಡಂತಾಗಿದೆ. ಇದುವೇ ಸದ್ಯದ ಸ್ಪೆಷಲ್. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.